ವರ್ಷನು ಸಹ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ದಾಸಶ್ರೇಷ್ಠ ಕನಕದಾಸರ ಜಯಂತಿಯನ್ನ ನಾವು ಆಚರಣೆ ಮಾಡ್ಕೊಂಡ್ ಬಂದಿದ್ದೀವಿ ಈ ವರ್ಷನೂ ಸಹ ಅದೇ ರೀತಿ ಆಚರಣೆ ಮಾಡಿದಿರಿ ಈಗಾಗ್ಲೆ ನಮ್ಮ ತಿಪ್ಪೇಸ್ವಾಮಿ ಸಾಹೇಬರು ಈಗಾಗ್ಲೆ ಏನು ಕನಕದಾಸರ ಕೊಡುಗೆ ಏನು ಅವರು ಈ ಜಾತಿ ಪದ್ಧತಿಯನ್ನ ನಿರ್ಮೂಲನೆ ಮಾಡ್ಲಿಕ್ಕೆ ಅವರೆಲ್ಲಾ ಅವರು ಆಶಯಗಳನ್ನ ವ್ಯಕ್ತಪಡಿಸಿದ್ರು ಅವರ ಕಾರ್ಯಚಟುವಟಿಕೆ ಆಗಿತ್ತು ಅಂತೇಳಿ ಈಗಾಗ್ಲೇ ಅವರು ಇದನ್ನ ಹೇಳಿದ್ದಾರೆ ಅದೇ ರೀತಿ ನಾವು ಸಹ ಮುಂದಿನ ದಿನಗಳಲ್ಲಿ ಏನು ಇಂತ ಮಹನೀಯರ ಜಯಂತಿಗಳು ಬರ್ತವೆ ಆ ಜಯಂತಿಗಳು ಬಂದಂತ ಸಂದರ್ಭದಲ್ಲಿ ಬರೀ ಆ ಜಯಂತಿಗೆ ಮಾತ್ರ ಸೀಮಿತ ಆಗಿ ಅವತ್ತೇನೋ ಸಿಹಿ ಹಂಚಿ ಚಪ್ಪಾಳೆ ತಟ್ಟಿ ಹೋಗಂತದಲ್ಲ ಆ ನಿಟ್ಟಿನಲ್ಲಿ ಅವ್ರೇನು ಒಂದು ಮೂಲ ಪಂಥಿಯನ್ನು ನಮ್ಗೆಲ್ಲಾ ಹಾಕ್ಕೊಟ್ಟಿದ್ದಾರೆ ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷವನ್ನ ಅಧಿಕಾರಕ್ಕೆ ತರಬೇಕು ವಿಧಾನಸೌಧದಲ್ಲಿ ಅವರ ಆಶಯಗಳು ಏನಿದೆ ಆ ನಿಟ್ಟಿನಲ್ಲಿ ನಮ್ಮ ಪಕ್ಷದ ನಾಯಕರುಗಳು ಕೆಲಸವನ್ನ ಮಾಡ್ಬೇಕು ಏನು ಜಯಂತಿಗಳ ದಿವಸ ರಾಜ್ಯ ಸರ್ಕಾರಗಳು ಏನು ರಜೆಯನ್ನ ಘೋಷಣೆ ಮಾಡ್ತಾರೆ ಆ ರೀತಿ ಆಗ್ಬಾರ್ದು ಆ ಒಂದು ಯಾರೇ ಮಾನ್ಯರಲ್ಲಿ ಅವತ್ತು ರಜೆ ಕೊಡಬಾರ್ದು ಅವರ ಹೆಸರಿನಲ್ಲಿ ಒಂದು ಇನ್ನೂ ಒಂದು ಗಂಟೆಗಳ ಕಾಲ ಹೆಚ್ಚು ಕೆಲಸವನ್ನ ಮಾಡಬೇಕು ಅಂತೇಳಿ ನಮ್ಮ ಪಕ್ಷದ ನಿಲುವು ಹಾಗಾಗಿ ಆ ನಿಟ್ಟಿನಲ್ಲಿ ಮುಂದಿನ ಸಹ ನಾವು ಕೆಲಸ ಮಾಡ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ದಾಸಶ್ರೇಷ್ಠ ಅಂತ ಕನಕದಾಸರನ್ನ ನಾವು ನೆನೆಸ್ಕೊಂಡು ಈ ಒಂದು ಅವರ ಆಶಯಗಳಿಗೆ ಏನೆಲ್ಲ ಇತ್ತು ಆ ನಿಟ್ಟಿನಲ್ಲಿ ನಾವು ಮುಂದೇನು ಸಹ ಮುಂದುವರಿತೀವಿ ಹೇಳಿ ಪ್ರತಿ ವರ್ಷದ್ದೇ ನಮ್ಮ ಕೇಂದ್ರ ಕಚೇರಿ ಜೆ ಪಿ ಭವನದಲ್ಲಿ ಇವತ್ತು ಪಕ್ಷದ ವತಿಯಿಂದ ದಾಸಶ್ರೇಷ್ಠ ಕನಕದಾಸರ ಐನೂರ ಮೂವತ್ತನೇ ಜಯಂತ್ಯೋತ್ಸವನ್ನ ಆಚರಣೆ ಮಾಡಿದ್ದೇವೆ ಈ ಶುಭ ಸಂದರ್ಭದ ಸಂದರ್ಭದಲ್ಲಿ ಪಕ್ಷದ ಎಲ್ಲಾ ಸಮುದಾಯದ ಮತ್ತು ಪಕ್ಷದ ವಿವಿಧ ವಿಭಾಗದ ಮುಖ್ಯಸ್ಥರು ಕೂಡ ಭಾಗವಹಿಸಿ ಏನು ಕನಕದಾಸರು ಅಂದಿನ ದಿನಗಳಲ್ಲಿ ಸಮಾಜದಲ್ಲಿರ್ತಕ್ಕಂತಹ ಏರುಪೇರನ್ನು ಅನ್ನು ತೊಡಗಲಿಕ್ಕೆ ಜಾತಿ ವ್ಯವಸ್ಥೆಯನ್ನು ಕೂಡ ದೊಡ್ಡದ ಸಲುವಾಗಿ ಏನು ಒಂದು ಭಕ್ತಿ ಸಾರ ಮತ್ತು ಕೀರ್ತನೆಗಳನ್ನ ರಚಿಸಿ ಪ್ರಚಾರ ಮಾಡಿದ್ರು ಅದನ್ನ ಇವತ್ತು ನೆನೆದು ಪ್ರತಿಯೊಬ್ಬರು ಕೂಡ ಸಮಾಜದಲ್ಲಿ ರಾಜಕೀಯ ಜೀವನದಲ್ಲಿ ಸಾಮಾಜಿಕ ಜೀವನದಲ್ಲಿ ಕೂಡ ಕೂಡ ಅಳವಡಿಸ್ಕೋಬೇಕು ಜಾತಿ ವ್ಯವಸ್ಥೆ ಮತ್ತು ಮೇಲು ಕೀಳು ಎಂತಕ್ಕಂತಹ ಏನು ಒಂದು ಭಿನ್ನ ಅಭಿಪ್ರಾಯಗಳಿದೆ ಸಮುದಾಯಗಳಲ್ಲಿ ಕೂಡ ಅದನ್ನು ತೊಡೆದು ಹಾಕಬೇಕು ಮತ್ತು ಕನಕದಾಸರ ಏನು ಭಕ್ತಿ ಸಾರ ಇದೆ ಅದನ್ನೆಲ್ಲರನ್ನು ಕೂಡ ಹಂಚಬೇಕು ಮತ್ತು ಇವತ್ತು ಈ ಜಯಂತಿ ಉತ್ಸವ ಆಚರಣೆ ಎಲ್ಲಾ ಸಮುದಾಯಗಳನ್ನು ಕೂಡ ಒಗ್ಗೂಡಿಕೆ ಒಗ್ಗೂಡಿಕೊಳ್ಳುವ ದೃಷ್ಟಿನಲ್ಲಿ ಕೂಡ ನಾವು ಒಂದಾಗಬೇಕು ಅಂತಕ್ಕಂತಹ ದೃಷ್ಟಿನಲ್ಲಿ ಕೂಡ ಆಚರಣೆ ಮಾಡಿದ್ದೇವೆ ಎಲ್ಲ ಮಾನೆಯರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ ಮಹಿಳೆಯರು ನಮ್ಮ ಪಕ್ಷದ ಮಹಿಳಾ ಮುಖಂಡರು ಶಾಸಕರು ಮಾಜಿ ಶಾಸಕರು ವಿಭಾಗ ಪಕ್ಷದ ವಿಭಾಗ ವಿಭಾಗದ ಅಧಿಕಾರಿಗಳು ಭಾಗವಹಿಸಿದ್ದಾರೆ ಅಧ್ಯಕ್ಷರು ಭಾಗವಹಿಸಿದ್ದಾರೆ ಅಪ್ಪಾಜಿ ಅವರು ದೇವೇಗೌಡರು ಮಹಿಳಾ ರಾಜ್ಯ ಅಧ್ಯಕ್ಷರನ್ನಾಗಿ ಮಾಡಿ ಎಂ ಎಲ್ ಎ ಟಿಕೆಟ್ ಅನ್ನ ಕೊಟ್ಟು ಬಹಳಷ್ಟು ನಮಗೆ ಸ್ಥಾನಮಾನಗಳನ್ನ ಮಹಿಳೆಯರಿಗೆ ಮಾರ್ಕೊಟ್ಟಿದ್ದಾರೆ ಆ ನಿಟ್ಟಿನಲ್ಲಿ ನಾವು ಎಲ್ಲಾ ಜಯಂತಿಗಳನ್ನ ಇಲ್ಲಿ ನಾವು ಪಾರ್ಟಿ ಆಫೀಸ್ ಅಲ್ಲಿ ಆಚರಣೆ ಮಾಡ್ತೀವಿ ಅಂದ್ರೆ ನಮಗೆ ಯಾವ್ದೇ ಜಾತಿ ಭೇದ ಇಲ್ಲ ಎಲ್ಲಾ ಜಯಂತಿಗಳನ್ನು ಆಚರಿಸ್ತೀವಿ ಹಿಂದೂ ಮುಸ್ಲಿಂ ಕ್ರೈಸ್ತ ಜೈನ ಅನ್ನೋ ಭೇದ ಭಾವ ಇಲ್ಲ ಅದೇ ರೀತಿ ನಾವು ಜಾತ್ಯಾತೀತ ಅಂತ ಹೇಳಿ ಆ ನಿಟ್ಟಿನಲ್ಲಿ ನಾವು ಮಾಡಿಕೊಂಡು ದೇವೇಗೌಡರ ಮಾರ್ಗದರ್ಶನದಲ್ಲಿ ನಾವು ಪಕ್ಷವನ್ನ ನಿಭಾಯಿಸ್ಕೊಂಡು ಹೋಗ್ತಾ ಇದೀವಿ ಇವತ್ತು ಐನೂರ ಮೂವತ್ತೇಳನೇ ಜಯಂತಿನ ಬಹಳ ಅದ್ದೂರಿಯಾಗಿ ಎಲ್ಲಾ ಶಾಸಕರು ವಿಧಾನ ಪರಿಷತ್ ಸದಸ್ಯರು ನಾಲ್ಕೈದು ಜನ ಹಾಗೆ ಎಲ್ಲಾ ನಮ್ಮ ಪಕ್ಷದ ಲೀಡರ್ಸ್ ಮಹಿಳಾ ಮುಖಂಡರು ಎಲ್ಲರೂ ನಾವು ಭಾಗವಹಿಸಿದ್ದೇವೆ ಈ ಒಂದು ಜಯಂತಿಯ ಉದ್ದೇಶ ಅಂತಂತಂದ್ರೆ ಐನೂರ ಮೂವತ್ತ ಮೂವತ್ತೇಳು ವರ್ಷಗಳ ಹಿಂದೆ ಸುಮಾರು ಹದಿನೈದು ಹದಿನಾರನೇ ಶತಮಾನದಲ್ಲಿ ಜಾತಿ ಭೇದ ಇರ್ಲಿಲ್ಲ ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ನಿಮ್ಮ ಕುಲದ ನೆಲೆಯನ್ನು ಬಲ್ಲಿರ ಬಲ್ಲಿರ ಅಂತ ಹೇಳಿ ಕನಕದಾಸರು ಹೇಳಿದ್ದಾರೆ ಅದೇ ರೀತಿ ಯಾವುದೇ ಆ ದೇವತೆಗಳಿಗೆ ಇವರು ನಮ್ಮ ತಿರುಪತಿ ವೆಂಕಟೇಶ್ವರ ಅವರು ಕೂಡ ಅವರಲ್ಲಿ ಭಕ್ತರಾಗಿದ್ರು ಒಬ್ರು ಬಾವಾಜಿ ಅಂತ ಹೇಳಿ ಲಂಬಾಣಿ ಜನಾಂಗಕ್ಕೆ ಸೇರಿದವರು ಅವರನ್ನ ಅವರ ಭಕ್ತಿಗೆ ಮೆಚ್ಚಿ ದೇವರೇ ಕೂಡ ಸಾಕ್ಷಾತ್ ದೇವರೇ ಕೂಡ ಅಲ್ಲಿ ಹೋಗಿ ಅವ್ರ ಮನೆಯಲ್ಲಿ ಮಲಗಿ ಹಾಡನ್ನ ಕೇಳಿ ಊಟ ಮಾಡಿ ಬರ್ತಾ ಇದ್ರು ಅಂತ ಒಂದು ದೇವಾನ ಆ ಜಾತಿ ಇಲ್ಲ ಅಂದಾಗ ನಾವೆಲ್ಲ ಯಾಕೆ ಜಾತಿ ಭೇದ ಮಾಡ್ಬೇಕು ಒಂದು ಕೊರೋನಾ ಬಂದಾಗ ಒಂದು ಸುನಾಮಿ ಬಂದಾಗ ಒಂದೇ ಭೂಮಿಯಲ್ಲಿ ನಾವು ಒಂದೇ ಮಣ್ಣಿನಲ್ಲಿ ಎಲ್ರನ್ನು ತಗೊಂಡು ಹೋಗಿ ಒಂದು ಗುಂಡಿಯನ್ನ ಅಗೆದು ನೂರಾರು ಹೆಣಗಳನ್ನು ಹುತ್ತಾರೆ ಹಾಗಿದ್ದಾಗ ನಮ್ಗೆ ಯಾಕೆ ಜಾತಿ ಭೇದ ಅಂತ ಹೇಳಿ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗತ್ತೆ ಹಾಗಾಗಿ